ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ಇನ್ಸ್ಟೆಂಟಾಗಿ ರೆಡಿ ಆಗುವಂಥ ಉಳ್ಳಾಗಡ್ಡಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ರೀ. ಒಂದು ಸಲ ಈ ಉಳ್ಳಾಗಡ್ಡಿ ಉಪ್ಪಿನಕಾಯಿನ ಈ ವಿಧಾನದೊಳಗೆ ಮಾಡ್ಕೊತೀನಿ ರೀ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಸಣ್ಣ ಪ್ಯಾನ್ ಇಟ್ಟೇನಿ ರೀ. ಸಣ್ಣ ಪ್ಯಾನ್ ಕಾದ್ಮೇಲೆ 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೇನಿ ರೀ. 1 ಟೀ ಸ್ಪೂನ್ ಆಗುವಷ್ಟು ಬಡೆ ಸೊಪ್ಪು, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಹಾಕೇನಿ ರೀ. ಲೋ ಫ್ಲೇಮ್ ಒಳಗೆ ಇದನ್ನು ಚಲೋ ತಂಗ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಎಣ್ಣೆ ಗಿಣ್ಣೆ ಏನೂ ಹಾಕಬಾರ್ದು ರೀ ಇದಕ್ಕೆ. ಈಗ ನೋಡಿರಿ, ಪೂರ್ತಿಯಾಗಿ ಎಲ್ಲನೂ ರೋಸ್ಟ್ ಆಗ್ಯಾವ. ಇದನ್ನು ತೆಗೆದುಬಿಟ್ಟು ನಾನು ಇಲ್ಲಿ ಮಿಕ್ಸಿ ಜಾರ್ ಒಳಗೆ ಹಾಕೋತೇನೆ ರೀ. ಬಿಸಿ ಬಿಸಿ ಇದ್ದ ರುಬ್ಬಬೇಡ್ರಿ, ಇದು ತಣ್ಣಗಾದ್ಮೇಲೆ ತರಿ ತರಿಯಾಗಿ ರುಬ್ಕೊಳ್ಬೇಕಾಗ್ತೈತೆ ರೀ. ಈ ಉಳ್ಳಾಗಡ್ಡಿ ಉಪ್ಪಿನಕಾಯಿಗೆ ಈ ರೀತಿಯಾಗಿ ತರಿ ತರಿ ಮಾಡಿ ಹಾಕ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಪೂರಾ ಪೌಡ್ರ್ ಮಾಡಿದ್ರೆ ಅಷ್ಟು ಟೇಸ್ಟಿಯಾಗಿ ಅನ್ಸಂಗಿಲ್ಲ. ಈಗ ನೋಡಿರಿ, ಇಲ್ಲೇ ನಾನು ಒಂದು 4 ಉಳ್ಳಾಗಡ್ಡಿನ ಈ ರೀತಿಯಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡನ್ರಿ. ಮತ್ತು ಸ್ಲೈಸಾಗಿ ಕಟ್ ಮಾಡಿದ್ಮೇಲೆ ಅದನ್ನೆಲ್ಲನೂ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಬೇಕಾಗ್ತೈತೆ ರೀ ಉಳ್ಳಾಗಡ್ಡಿನ. ಹಂಗೆ ಇಲ್ಲೇ ಒಂದು 1/4 ಇಂಚಾಗುವಷ್ಟು ಶುಂಠಿನ ಅದನ್ನು ಕೂಡ ಉದ್ದುದ್ದಾಗಿ ಕಟ್ ಮಾಡ್ಕೊಂಡನ್ರಿ. ಹಂಗೆ ಒಂದು 5-6 ಹಸಿಮೆಣ್ಸಿಕಾಯಿನ ಮಧ್ಯದೊಳಗೆ ಅಂದ್ರೆ ನಡು ಕಟ್ ಮಾಡಿಬಿಟ್ಟು ತೊಗೊಂಡನ್ರಿ. ಇದಕ್ಕೀಗ 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, 2 ಟೀ ಸ್ಪೂನ್ ಆಗುವಷ್ಟು ವೆನಿಗರ್ ಹಾಕೇನ್ರಿ. ಹಂಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೇನಿ. ಹಂಗೆ ರುಬ್ಬಿರೋವಂಥ ಪುಡಿನೂ ಸೇರಿಸ್ಕೊಳತನ್ರಿ. ವೆನಿಗರ್ ಹಾಕಿದ್ರೆ ನೀವು ಇದನ್ನು ತಿಂಗ್ಳುಗಟ್ಟಲೆ ಇಟ್ರೂ ಏನೂ ಆಗಂಗಿಲ್ಲ ರೀ ಈ ಉಳ್ಳಾಗಡ್ಡಿ ಉಪ್ಪಿನಕಾಯಿ. ಭಾಳ ಅಂದ್ರೆ ನೀವು ಒಂದು 4 ದಿವಸ 5 ದಿವಸ ಇಡ್ತಾನಂದ್ರೆ ನೀವು ಲಿಂಬೆ ಹಣ್ಣಿನ ರಸ ಹಾಕ್ಕೊಳ್ಬೋದು ರೀ. ಈಗ ನೋಡಿರಿ, ಇಷ್ಟೆಲ್ಲನೂ ಇಂಗ್ರೀಡಿಯೆಂಟ್ಸ್ ಹಾಕಿದ ಮೇಲೆ ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈ ರೀತಿಯಾಗಿ ಕೈಯಿಂದನ ಮಿಕ್ಸ್ ಮಾಡಿರಿ. ಈಗ ಇದನ್ನು ನೋಡಿರಿ, ಪೂರ್ತಿ ಎಲ್ಲ ಮಿಕ್ಸ್ ಮಾಡೀನಿ. ಈಗ ಇದಕ್ಕೆ ಒಂದು ಸಿಂಪಲ್ ಆಗಿರುವಂಥ ಒಗ್ಗರಣೆ ಮಾಡ್ಕೊಳತ್ತೇನೆ ರೀ. ಒಂದು ಸಣ್ಣ ಪ್ಯಾನ್ ಒಳಗೆ ಒಂದು 5-6 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೀನಿ. ಎಣ್ಣೆ ಪೂರ್ತಿ ಚಲೋ ತನಕ ಆದಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಮತ್ತು ಒಂದು 4-5 ಚಿಟಿಕೆ ಆಗುವಷ್ಟು ಹಿಂಗೆ ಹಾಕೇನಿ ರೀ. ಈಗ ಒಗ್ಗರಣೆ ಮಾಡಿದ್ದು ತೊಗೊಂಬಂದು ಈ ಉಳ್ಳಾಗಡ್ಡಿಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಈಗ ಎಣ್ಣೆ ಬಿಸಿ ಇರೋದ್ರಿಂದ ನಾವು ಒಂದು ಸ್ಪೂನ್ ತೊಗೊಂಡು ಚಲೋ ತಂಗ ಮಿಕ್ಸ್ ಮಾಡ್ಬೇಕಾಗ್ತೈತೆ ರೀ. ನೀವು ಬೇಕಿದ್ರೆ ಒಗ್ಗರಣೆಗೆ ಸಾಸಿವೆ ಅಥವಾ ಕಲೋಂಜಿ ಅಂತ ಸಿಗ್ತೈತೆ ರೀ, ಅದನ್ನು ಹಾಕ್ಕೊಳ್ಬೋದು. ಮತ್ತು ಬೇಕಿದ್ರೆ ಜೀರಿಗೆನೂ ಸೇರಿಸ್ಕೊಳ್ಬೋದು ರೀ. ನಾನಿಲ್ಲೇ ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಉಳ್ಳಾಗಡ್ಡಿ ಉಪ್ಪಿನಕಾಯಿನ ಮಾಡಿ ತೋರ್ಸೇನಿ ರೀ. ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ರೆಡಿ ಆಗ್ತೈತೆ ರೀ. ಭಾಳ ಅಂದ್ರೆ ಒಂದು 10 ನಿಮಿಷನೂ ಟೈಮ್ ತೊಗೊಳಂಗಿಲ್ಲ ರೀ, ಅಷ್ಟು ಬೇಗ ರೆಡಿ ಆಗ್ತೈತಿ. ಈಗ ನೋಡಿರಿ, ಇದು ಪೂರ್ತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೀನಿ. ಉಳ್ಳಾಗಡ್ಡಿ ಉಪ್ಪಿನಕಾಯಿ ರೆಡಿ ಆಗೈತಿ. ನೀವು ಈ ಉಪ್ಪಿನಕಾಯಿನ ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿಬಿಟ್ಟು ಫ್ರಿಜ್ ಒಳಗೆ ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡ್ಕೊಳ್ಬೋದು ರೀ. ನೀವೇನಾರು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ತಾನಂದ್ರೆ ಇದನ್ನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಡಬಲ್ ಮಾಡಿಕೊಡ್ರಿ. ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿರಿ ಅಂತ ಹೇಳ್ತೇನೆ. ಹಾಗೆ ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಈ ಮುಖಾಂತರ.
ಮನೆಯೊಳಗೆ ಕಾಯಿಪಲ್ಯ ಇಲ್ಲ ಅಂದರೆ ಈ ಒಂದು ಉಳ್ಳಾಗಡ್ಡೆ ಉಪ್ಪಿನಕಾಯಿ ಇದ್ರೆ ಸಾಕು ನೋಡಿರಿ. ಇದ್ರ ಜೊತೆ ಆರಾಮಾಗಿ ರೊಟ್ಟಿ, ಚಪಾತಿ, ದೋಸೆ, ಪೂರಿ, ಅನ್ನ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಖಂಡಿತವಾಗ್ಲೂ ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.